ಇತ್ತೀಚೆಗೆ ತಾರಮ್ಮಂಗೆ ಡಾಕ್ಟರೇಟ್ ಬಂತಲ್ಲ ಅಕ್ಕ ಮಹಾದೇವಿ ವಿಶ್ವವಿದ್ಯಾಲಯದಿಂದ, ಅವಾಗ ಈಗ ಮೆನ್ಷನ್ ಮಾಡಿದ್ರಲ್ಲ, ಅವಾಗ ನಂಗೆ ನೆನಪಾಗಿದ್ದು ನನ್ನ ಜೊತೆ ಇದ್ದದ್ದು ತಾರಾ ಅಂತ. ಆ ತಾರಾನುರಾಧ ಬಗ್ಗೆ ತ್ರಿವೇಣಿ ಮೇಡಮ್ ಕೂತ್ ಮಾತಾಡಿದ್ದಾರೆ, ವಿಶ್ ಮಾಡಿದ್ದಾರೆ.
ಹೌದು,
ಅವಾಗ ಎಲ್ರು ಕಣ್ಣಲ್ಲಿ ನೋಡಿದ್ರಪ್ಪ, ಓ ತ್ರಿವೇಣಿ ಚಿಂದೋಡಿ ಅವರು, ಓ ಈ ನಟಿ ವಾಪಸ್ ಬಂದ್ರ ಅಂತ.
ಅಯ್ ತಾರಂದು ನಂದು ಫ್ರೆಂಡ್ಶಿಪ್ಪು ಮೂವತ್ತೈದು ವರ್ಷ ಆಯಿತು. ಈಗಲೂ ಮೊದಲನೇ ದಿನ ನಾವಿಬ್ಬರು ಕೈ ಹಿಡ್ಕೊಂಡು ಹೇಗೆ ಜೊತೆಲೇ ಸೆಟ್ಟಲ್ಲಿ ಕೂರ್ತಿದ್ವು, ಈಗಲೂ ಹಾಗೆ ಇದ್ದೀವಿ. ನಿಜವಾಗ್ಲೂ ಹೇಳಬೇಕಾದ್ರೆ ನಾನು ಸ್ವಲ್ಪ ವರ್ಷ ಸಿನಿಮಾ ರಂಗದಿಂದ ದೂರ ಇದ್ದು ಮತ್ತೆ ನಾನು ಕಮ್ಬ್ಯಾಕ್ ಆಗಿರೋದು. ಬಟ್ ತಾರಾ ಅವತ್ತಿನಿಂದ ಇವತ್ತಿನವರೆಗೂ ಒಂದು ದಿನವೂ ಮೇಕಪ್ ಹಚ್ಚದೇರೆ ಅಥವಾ ನಾನೇನೋ ವಿಶ್ರಾಂತಿ ತಗೋತೀನಿ ಅನ್ನೋ ಇಲ್ಲ. ಎಷ್ಟೆಲ್ಲ ಅಪ್ಸ್ ಆ್ಯಂಡ್ ಡೌನ್ಸ್ ಆಗಿದೆ, ಅವಳು ಎಷ್ಟು ಎತ್ತರಕ್ಕೆ ಬೆಳೆದಿದ್ದಾಳೆ ಎಲ್ಲ ತಮಗೆ ಗೊತ್ತಿದೆ. ಆದರೂ ಕೂಡ ಈಗಲೂ ಅವಳು ನನ್ನ ಕರೆಯೋದು ಗೀ ಅಂತ.
ಹ, ಗೀತಾ, ಹಳೆ ಹೆಸರು ಒಂಚೂರು ಮೆಲ್ಕ್ ಹಾಕ್ತಿದ್ದಾರೆ ನಮ್ಮ ತ್ರಿವೇಣಿ ಮೇಡಮ್.
ಗೀತಾ ನನ್ನ ಹೊಟ್ಟೆ ಹೆಸರು ಗೀತಾ, ಜನ್ಮನಾಮ ಅದು.
ಹೌದು ಹೌದು.
ಅವಳಿಗೆ ಅದೇ ಇಷ್ಟ, ಯಾವೆಲ್ಲ ಕರೆಯೋದು ಗೀ ಗೀ ಬಾರೇಮ್ಮ, ಅವಾಗ ಗೊತ್ತಲ್ಲ, she is so friendly.
ಸೊ ಗೀ ಗೀ ಅಂತಾರ. ಓಕೆ, I know.
ನಾನು ಸುಮಾರು ಜನ ಆರ್ಟಿಸ್ಟ್ಗಳೆಲ್ಲ ನೋಡಿದ್ದೀನಿ ಹರೀಶ್ ಅವರೇ.
ಹ್ಮ್
ಸಾರಿ, ಒಂದು ಸತಿ ಹರೀಶ್ ಅಂತ ಇದ್ದೀನಿ, ಒಂದು ಸತಿ ನಾಗರಾಜ್ ಅಂತ ಇದ್ದೀನಿ, ತೊಂದರೆ ಅವರು.
ಏನೂ ತೊಂದರೆ ಇಲ್ಲ. Harish Nagaraju, you can call me Hari.
ಹೌದು,
ನಮ್ ಕಥೆ, ಸೊ ಹಾಗಾಗಿ ಹರಿ ಅನ್ಬೋದು. ಏ ಎನಿಥಿಂಗ್ ಚಲ್ತಾ, ಪ್ಲೀಸ್ ಗೋ.
ಅವರೊಬ್ಬರು ಮತ್ತು ಮಾಲಾಶ್ರೀ,
ಹಾ ಹಾ ಓಕೆ.
ಇಬ್ಬರು ಅಷ್ಟೆ ನನ್ನ ಕ್ಲೋಸ್ ಫ್ರೆಂಡ್ಸ್.
ಒಂದ್ ಲೆಕ್ಕಕ್ಕೆ ಮಾಲಾಶ್ರೀ ಜೂನಿಯರ್, ಒಂದ್ ಲೆಕ್ಕಕ್ಕೆ ಎಕ್ಸ್ಪೀರಿಯನ್ಸ್ ಅಲ್ಲಿ ಎಂಟ್ರಿ ಇಲ್ಲಿ.
ಹಾಂ ಹಾಂ one year one year yes, one year.
ಹಾ, ಒನ್ ಇಯರ್, ಹಾ correct. ಹಾ ಓಕೆ ಓಕೆ. ನೀವು ಬಂದ್ಮೇಲೆ ಬಂದಿದ್ದವರು.
ಹೌದು, ನಂದು ಫಸ್ಟ್ ಪಿಕ್ಚರ್ ರಿಲೀಸ್ ಆಯಿತು, ಅವ್ರ ಎಂಟ್ರಿ ಅವಾಗ One year.
ಹಾ ಕರೆಕ್ಟ್, ಓಕೆ. ಎಲ್ಲ eighty five, eighty seven, eighty seven, eighty nine correct ಅಲ್ವಾ?
ನನ್ನ ನಾನು eighty seven eighty seven ಹಾಂ yes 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 correct correct correct.
ನಾನು ಸುಮ್ಮನೆ ಲೆಕ್ಕ ಹಾಕ್ತಾ ಇದ್ದೀನಿ ಇಯರ್ನ ಕ್ಯಾಲ್ಕುಲೇಟ್ ಮಾಡಿ.
Tara ನನಗಿಂತ senior senior.
senior of course, ಅದ್ರ ಬಗ್ಗೆ ಅನುಮಾನ ಇಲ್ಲ. Correct, okay okay okay.
But Tara first ನಾನು ಇಂಡಸ್ಟ್ರಿಗೆ ಎಂಟ್ರಿ ಆದಾಗ ಸುಮಾರು ಟಿಪ್ಸ್ ಎಲ್ಲ ಕೊಟ್ಟಿದ್ದಾರೆ, ಹೀಗಿರಬೇಕು ಹೀಗಿರಬೇಕು, ಸೆಟ್ ಅಂದರೆ ಹೇಗಿರುತ್ತೆ ಎಲ್ಲ ಹೇಳಿದ್ದಾಳೆ.
Tell us ಹೇಗಿರಬೇಕು, ಹೇಗಿರಬೇಕು ಹೇಳಿ.
ಹೌದು ಹೌದು. <laughs> ಇಲ್ಲ,
ಒಬ್ಬ ನಟಿ, ಸಿನಿಮಾ ರಂಗದಲ್ಲಿ ಕೆಲಸ ಮಾಡುವ ಒಬ್ಬ ನಟಿಯ ಮನಸ್ಥಿತಿ ಹೇಗಿರಬೇಕು
ಮನಸ್ಥಿತಿ ಫ್ರ್ಯಾಂಕಾಗಿ ಹೇಳ,
ಪ್ಲೀಸ್?
ತೆರೆ ಹಿಂದ್ಗಡೆ ಅವಳಿಗೆ ನೂರೆಂಟು ತೊಂದರೆಗಳಿರುತ್ತೆ, ನೂರೆಂಟು ಯೋಚನೆಗಳಿರುತ್ತೆ, ನೂರೆಂಟು ಸಂಕಟಗಳಿರುತ್ತೆ. ಒಬ್ಬರ ಹತ್ರ ಹೇಳ್ಕೊಳಕ್ಕಾಗದೆ ಬರೀ ಮಿರರ್ ಮುಂದೆ ಕುತ್ಕೊಂಡು ತನ್ನ ನೋವುಗಳನ್ನ ಹೇಳ್ಕೊಂಥ ಸ್ಥಿತಿನೂ ಅವಳಿಗಿರುತ್ತೆ. ಆದರೆ ಒಂದು ಸರಿ ಅವಳು ಮೇಕಪ್ ಟೇಬಲ್ ಮೇಲೆ ಕುತ್ಕೊಂಡು ಮೇಕಪ್ ಹಾಕ್ಕೊಂಡ್ರೆ ಅದು ಅವಳಲ್ಲ,
ಹ್ಮ್
ಅವಳು ಪಾತ್ರವಾಗಿ ಬದಲಾಗ್ತಾಳೆ. ತನ್ನಲ್ಲಿರೋ ಒಂದು ಖುಷಿ ಸಂತೋಷ ಎಲ್ಲ ಅದರಲ್ಲಿ ಕಾಣ್ತಾಳೆ. ಆ ತೃಪ್ತಿ ಇದೆಯಲ್ಲ, ಅವಳ ಜೀವನದ ಹಿಂದೆ ಇರೋ ನೋವನ್ನೆಲ್ಲ ಮರೆಸ್ಬಿಡುತ್ತೆ. ಸತ್ಯ ಇದು.
You believe it or not, ನನ್ನ ಮನೇಲಿ ಹೇಳ್ತಾರೆ, ನೀನು ಆ್ಯಕ್ಟ್ ಮಾಡು, ನೀನು ನೀನು ಆ್ಯಕ್ಟ್ ಮಾಡುವಾಗ ನೀನು ಮೇಕಪ್ ಹಾಕ್ಕೊಂಡು ಕಾಸ್ಟ್ಯೂಮ್ ಹಾಕ್ಕೊಂಡು ಬಂದಾಗ ನೀನು ಟೋಟಲಿ ಡಿಫ್ರೆಂಟಾಗಿ ಕಾಣ್ತೀಯ, ಮನೆ ಜಂಜಾಟಗಳನ್ನೆಲ್ಲ ಮರ್ತು ಬಿಡ್ತೀಯ, ನೀನು ಖುಷಿಯಾಗಿರ್ತೀಯ, ಒಂಥರ ನೀನೇನೋ ಫ್ಲೈ ಆಗ್ತಾ ಇದೆಯೇನೋ ಅನ್ನೋ ರೀತಿಯಲ್ಲಿ ನಮಗೆ ಅನಿಸ್ತಾ ಇರುತ್ತೆ. ಯಾಕಂದರೆ I enjoy enjoy each and every moment I enjoy. ಆವಾಗ ನಮಗೆ ನಮ್ಮ ಪರ್ಸ್ನಲ್ ಲೈಫ್ ಏನೂ ನೆನಪಾಗೋದಿಲ್ಲ ನಾಗರಾಜ್ ಅವರೇ. ಎಷ್ಟು ಸಂತೋಷವಾಗಿರುತ್ತೆ, ಎಷ್ಟು ತೃಪ್ತಿಯಾಗಿರುತ್ತೆ. ಅದರಲ್ಲೂ ನಮಗೆ ಇಷ್ಟಪಡುವಂಥ ಪಾತ್ರಗಳು ಸಿಕ್ಬಿಟ್ರೆ ಬಿಡಿ ಸಾಕಪ್ಪ ನನ್ನ ಜೀವನ ಅನಿಸ್ಬಿಡುತ್ತೆ. ನೀವು ಯಾರನ್ನೇ ನೋಡಿ, ಅವ್ರು ಎಷ್ಟೇ ನಾವು ಅನ್ಕೋಬೋದು, ಓ ಇವರು ವೆಲ್ ಸೆಟಲ್ಡ್, ಚೆನ್ನಾಗಿದ್ದಾರೆ, ಚೆನ್ನಾಗಿ ಆಗಿದ್ದಾರೆ ಅಂದರೆ ಅವ್ರ ಹಿಂದೆ ಒಂದು ನೋವು ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ.
ಹೌದು ಹೌದು.
ಆದರೆ ನೀವು ಎಲ್ಲಾದರೂ ಅವರು ಒಂದು ಸೆಲೆಬ್ರಿಟಿಗಳಾಗಿ, ಇವಾಗ ನನ್ನನ್ನು ನೀವು ಕರೆದಿದ್ದೀರಾ, ನಾನು ಇವಾಗ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ, ನಿಮ್ಗೇನಾದರೂ ನನ್ನ ಮುಖದಲ್ಲಿ ಏನೋ ನೋವಿದೆ ಅಂತ ಅನ್ಸತ್ತಾ? ಅನ್ಸಲ್ಲ. ಯಾಕೆಂದರೆ ಎಲ್ಲಿ ನಾನು ನನ್ನದೇ ಆದ ಸಮಯನ ಕಳೀತಾ ಇದ್ದೀನಿ, ನನ್ನದೇ ಆದ ನನ್ನ ಬಗ್ಗೆ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಇದು ನಾವು ಯಾರ ಹತ್ರ ಹೇಳೋಕ್ಕೆ ಸಾಧ್ಯ ಅಲ್ವಾ? ನಾನು ಖುಷಿಯಾಗಿ ಹೇಳ್ತಾ ಇದ್ದೀನಿ, ಸಂತೋಷವಾಗಿ ಹೇಳ್ತಾ ಇದ್ದೀನಿ, ರೆಕ್ಕೆ ಬಿಚ್ಚಿ ಹೇಳ್ತಾ ಇದ್ದೀನಿ. ಎಷ್ಟು ಖುಷಿ ಆಯಿತು. ಮೊನ್ನೆ ನೀವು ನಿಮ್ಮದೇ ಒಂದು ಶೋ ಅಲ್ಲಿ ರಶ್ಮಿ ಅವ್ರದ್ದು ನೋಡಿದೆ, ಅವರು ಕೂಡ ಮನಸ್ಸು ಬಿಚ್ಚಿ ಅವರು ಮಾತಾಡಿದ್ದಾರೆ. ನಾನು ಇನ್ನೂ ಪೂರ್ತಿಯಾಗಿ ನೋಡಿಲ್ಲ, ಸಾರಿ. ಮನಸ್ಸು ಬಿಚ್ಚಿ ಮಾತಾಡಿದ್ದಾರೆ. ಯಾಕೆ ಈ ಪ್ಲ್ಯಾಟ್ಫಾರ್ಮಲ್ಲಿ ಯಾಕೆ ಮಾತಾಡಿದ್ರು ಅವರು, ಅವ್ರಿಗೆ ಯಾಕೆ ಆ ಭಾವನೆ ಬಂತು ಹೇಳಿ ನೀವು? ಮನೆಯವ್ರ ಹತ್ರ ಮಾತಾಡೋಕ್ಕಾಗಲ್ಲ, ಮಕ್ಕಳ ಹತ್ರ ಮಾತಾಡೋಕ್ಕಾಗಲ್ಲ. ಆದರೆ ಇಲ್ಲಿ ಅವರು ಮಾತಾಡುವಾಗ ಅವರು ಅವರಾಗಿರಲ್ಲ. ಅವ್ರು ಈ ಈ ದಿನ ನಂದು, ಈ ಗಳಿಗೆ ನಂದು, ನಾನು ಹೀಗೆ ಕಾಣಬೇಕು, ನಾನು ಹೀಗೆ ಮಾತಾಡಬೇಕು, ಈ ಭಾಷೆ ಉಪಯೋಗಿಸ್ಬೇಕು ಅನ್ನೋದು ಅವ್ರ ಮೈಂಡಲ್ಲಿ ಅವ್ರದ್ದೇ ಆದ ಯೋಚನೆಯಲ್ಲಿ ಇರ್ತಾರಲ್ಲ, ಅವಾಗ ಅವ್ರದ್ದು ನಂದು ಈ ಕ್ಷಣ ನಂದು ಅನ್ನೋ ಒಂದು ಇದು ಬರುತ್ತೆ.
ನೋಡುಗರಿಗೆ ಬಣ್ಣದ ಬದುಕು ಯಾವಾಗಲೂ ಕಲರ್ಫುಲ್ಲು. ಏನೋ ನಾವು ನಿಮ್ಮ ಬಗ್ಗೆ ಎಲ್ಲ ಒಂದಷ್ಟು ಇವ್ರು ಹೀಗೆ, ಇವರ ಗುಣ ಹೀಗೆ, ಇವ್ರು ಹೀಗೆ ಇರ್ತಾರೆ ಅಂತ ನಾವು ಅನ್ಕೊಂಡ್ಬಿಟ್ಟಿರ್ತೀವಿ.
ಹಾಂ,
ನೀವು ಅಂದ್ರೆ not only Triveni madam, ಆ ಜಾಗದಲ್ಲಿರೋ ಎಲ್ಲರೂ ಎಲ್ಲರ ಬಗ್ಗೆನೂ ಇವತ್ತಿನ ತನಕ ಅವತ್ತಿನಿಂದ ಅನ್ಕೊಂಡ್ಬಿಟ್ಟಿರ್ತೀವಿ.
S S,
ಆದ್ರೆ ಗೊತ್ತಿರಲ್ಲ, ನೀವು ಆಸ್ you ನೀವು ಹೇಳ್ದಾಗೆ ಅದ್ರ ಹಿಂದೆ ಏನೇನು ನಡೀತಿರುತ್ತೆ, ಏನೇನು ಆಗ್ತಿರುತ್ತೆ ಅಂತ ನಮ್ಗೆ ಯಾರಿಗೂ ಗೊತ್ತಿರಲ್ಲ. ಬಟ್ ಅದ್ರ ಕಲಾವಿದರಾದ ನಿಮಗೆ ಏನ್ ಹೇಳ್ಬೇಕು ಜನಕ್ಕೆ ಅನ್ನೋದನ್ನ ಪಾತ್ರದ ಮೂಲಕ ಅಷ್ಟೇ ಹೇಳೋಕ್ ಸಾಧ್ಯ.
ಹೌದು.
ಸೊ ಹಾಗಾಗಿ ಒಬ್ಬ ಕಲಾವಿದ ಅಥವಾ ಕಲಾವಿದೆ ಪಾತ್ರವನ್ನ ಚೂಸ್ ಮಾಡ್ಬೇಕಾದ್ರೆ ಎಷ್ಟು ಮಟ್ಟಿಗೆ ಕೇರ್ ತಗೋಬೇಕು ನಂಗೆ ಹೇಳಿ.
ಎಷ್ಟರ ಮಟ್ಟಿಗೆ ಅಂದರೆ, ಈಗ ನನ್ನದೇ ಆದ ಒಂದು, ನನ್ನ ಸ್ವಂತಕ್ಕೆ ನನ್ನದೇ ಆದ ಒಂದು ಕ್ಯಾರೆಕ್ಟರ್ ಅಂತ ಇರುತ್ತೆ, ನನ್ನದೇ ಆದ ಎಥಿಕ್ಸ್ ಅಂತ ಒಂದಿರುತ್ತೆ.
ಹೌದು, ಹ್ಮ್
ಅದನ್ನು ಮೀರಿ ನಾನೇನು ಮಾಡೋಕ್ಕಾಗಲ್ಲ. ಇವಾಗ ನಾನೇ ಆಗಲಿ, ನಾನೊಂದು ನಾನು ನನಗೇನಂದರೆ, ನಾವು ಕಲಾವಿದರು ವಿಲನ್ನ ಒಂದು ಇದು ಕೊಟ್ಟರು ಮಾಡಬೇಕು, ಹೀ ಹೀರೋಯಿನಾಗಿ ಕೊಟ್ಟರು ಮಾಡಬೇಕು, ಎಲ್ಲದೂ ಮಾಡಬೇಕು ನಿಜ. ಆದರೆ ಕೆಲವು ಪಾತ್ರಗಳು ಮಾತ್ರ ನಮ್ಮ ಜೀವನಕ್ಕೆ, ನಮ್ಮ ಒಂದು ಏನು ಹೇಳ್ತಾರೆ ವ್ಯಕ್ತಿತ್ವಕ್ಕೆ ಏನಾದರೂ ಅದು ಸಂಬಂಧ ಆಗಿದ್ದರೆ ಅದು ಬರೋ ಔಟ್ಪುಟ್ಟೇ ಬೇರೆ ಇರುತ್ತೆ ನನ್ನ ಪ್ರಕಾರ. ನೀವು ನೋಡಿ ಬೇಕಾದರೆ
ಕರೆಕ್ಟ್, ಹೌದೌದು, I agree.
ಅದು ಔಟ್ಪುಟ್ಟೇ ಬೇರೆ ಇರುತ್ತೆ ಅದು.
ಈ ಪಾತ್ರ ನಂತರನೇ ಇದೆಯಲ್ಲ.
ಆ ನಂತರನೇ ಇದೆಯಲ್ಲ, ಅದು ನಮಗೆ ನಾಭಿಯಿಂದ ಅದು ಬರೋಕ್ಕೆ ಶುರುವಾಗುತ್ತೆ. ಎಕ್ಸ್ಪ್ರೆಷನ್ ಇರ್ಬೋದು, ಡೈಲಾಗ್ಸ್ ಇರ್ಬೋದು. ಈಗ ನನಗೇನಾಗಿದೆ, ಇವಾಗ ಅಮ್ಮನ ಪಾತ್ರ ಮಾಡ್ತೀನಲ್ಲ, ಈಗ ನನಗೆ ಒಬ್ಬ ಮಗ ಇದ್ದಾನೆ, ನನ್ನ ಅಣ್ಣನ ಮಕ್ಕಳಿದ್ದಾರೆ, ಎಲ್ಲರೂ ನನ್ನ ಮಕ್ಕಳೇ.
Okay,
ನನಗೆ ಒಂದೊಂದು ಸೀನ್ ಮಾಡುವಾಗಲೂ ನನ್ನ ಜೀವನದ ಒಂದೊಂದು ಘಟನೆಗಳು ನೆನಪಾಗತ್ತೆ. ಅವಾಗ ನನ್ನ ನನಗೆ ಡೈಲಾಗ್ ಅವರು ಒಂದು ಸತಿ ನೋಡಿಕೊಂಡ್ರೆ ಸಾಕು, ಓ ಹೀಗೆ ಅದು ಬಂದ್ಬಿಡುತ್ತೆ.
ಕರೆಕ್ಟ್,
ಈಗ ನನಗೆ ತಾಯಿ ಹೃದಯ,
I know, agree agree, correct
ಇವಾಗ ನನಗೆ ತಾಯಿ ಪಾತ್ರ, ಒಳ್ಳೆ ತಾಯಿ ಪಾತ್ರ, ಒಳ್ಳೆ ಗೃಹಿಣಿ ಪಾತ್ರ ಕೊಟ್ಬಿಟ್ರೆ ಅಚ್ಚುಕಟ್ಟಾಗಿ ಮಾಡ್ತೀನಿ. ಈಗ ಹೋಗಿ ನನಗೆ ಬೇರೆ ಯಾವುದೋ ಪಾತ್ರ ಕೊಟ್ಟರೆ ನಾನು ಹೇಗೆ ಮಾಡಲಿ? ಕಲಾವಿದರಾದರೆ ಮಾಡಬೇಕು, ಬಟ್ ಅವಾಗ ಏನಾಗುತ್ತೆ, ಅದು ಮಾಡಿ ಮಾಡಿ ಮಾಡಿ.
ಕರೆಕ್ಟ್.
ಇವಾಗ ಪಂಡ್ರಿಬಾಯಿ ಅಮ್ಮವ್ರಿಗೆ ನೀವು ಹೇಳಿ, ಅವರು ಮೊದಲೇ ತುಂಬ ಸಾತ್ವಿಕರವರು, ನೀವು ನಿಮಗೆ ಗೊತ್ತಿದೆ.
ಹಾಂ ಹಾಂ, ಹೌದೌದು, ಕರೆಕ್ಟ್.
ಅವ್ರಿಗೆ ಸಿಕ್ಕಿದ ಪಾತ್ರ ಎಲ್ಲ ಎಂಥದ್ದು? ಯಾಕೆ ಆ ಪಾತ್ರಕ್ಕೆ ಅವ್ರನ್ನ ಆಯ್ಕೆ ಮಾಡ್ತಿದ್ರು? ಅವರ ಜೀವನಕ್ಕೆ ತುಂಬ ಹತ್ತಿರ ಆ ವ್ಯಕ್ತಿತ್ವ ಇರೋದ್ರಿಂದ ಅಂಥ ಪಾತ್ರಗಳೇ ಬರ್ತಿದ್ರು. ಲಕ್ಷ್ಮಿಯವರು, ಲಕ್ಷ್ಮಿಯವ್ರನ್ನ ಯಾವತ್ತಾದರೂ ನೀವು ಉತ್ತರ ಕರ್ನಾಟಕದ ಹೆಣ್ಣುಮಗಳಾಗಿ ನೀವು ಇಮೇಜ್ ಮಾಡ್ಕೊಳಕ್ಕಾಗತ್ತಾ? ಎಲ್ಲ ಅಡಿಕೆ ಹಾಕ್ಕೊಂಡು ಆ ಥರ ಮಾಡ್ಕೊಳಕ್ಕಾಗತ್ತಾ? ಯಾಕಂದರೆ ಅವ್ರ ಅವ್ರ ವ್ಯಕ್ತಿತ್ವನೇ ಹಾಗೆ, ಅವ್ರು ಇರೋದೇ ಹಾಗೆ, ಅದಕ್ಕೆ ಅವರ ನೈಜ ಅಭಿನಯ ಅದು ಬರ್ತಾ ಇತ್ತು.
ನಿಮ್ಮ ಮಗನ ಬಗ್ಗೆ ಮೆನ್ಷನ್ ಮಾಡಿದ್ದು ಕೇಳ್ಬಿಡ್ತೀನಿ ಅಷ್ಟೇ, ಇಡೀ ಸಿನಿಮಾ ಜಗತ್ತಿಗೆ ಗೊತ್ತಾಗ್ಲಿ, ಅವ್ರ ತಾಯಿಯವ್ರಿಗೆ ಗೊತ್ತಾದ್ರು,
ಅತ್ತೆ ಗೊತ್ತಾದರು
ಅತ್ತೆ ಗೊತ್ತಾದ್ರು, ತ್ರಿವೇಣಿ ಮೇಡಮ್ಗೆ ಅವ್ರು ಲಾಯರ್ ಆಗ್ಬೇಕು ಅಂತಿದ್ರು, ಆದ್ರೆ ಲಾಯರ್ ಆಗಕ್ಕಾಗ್ಲಿಲ್ಲ, ಆಕ್ಟ್ರೆಸ್ ಆಗ್ಬಿಟ್ರು. ಆದ್ರೆ ನೋಡಿ ಹೆಂಗಿರುತ್ತೆ ಡೆಸ್ಟಿನಿ ಅಥವಾ ಐರನಿ ಅಂದ್ರೆ, ಅವ್ರ ಮಗ ಲಾಯರ್ ಓದ್ತಾರೆ, ಲಾಯರ್ ಏನೋ ಓದಿದ್ರು ಕರೆಕ್ಟು, ಆದ್ರೆ ಲಾಯರ್ ಓದಿದ್ಮೇಲೆ ಅವ್ರ ಮಗ ಅಮ್ಮ ನಾನು ಸಿನಿಮಾ ಲ್ಯಾಂಡಲ್ಲೇ ಕೆಲಸ ಮಾಡೋದು ಅಂತ. ಈಗ ನೋಡಿದ್ರೆ ಸಿನಿಮಾ ಲ್ಯಾಂಡಲ್ಲಿ ಇದ್ದಾರೆ, ಡೈರೆಕ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ.
ಆ್ಯಕ್ಚುಲಿ ಹೇಳ, ನನ್ನ ತಾಯಿಗೆ ನಾನು ಲಾಯರ್ ಆಗಬೇಕಂತ ಇಷ್ಟ ಆಯಿತು, ನಾನಾಗಲಿಲ್ಲ.
ಆಯ್ತು,
ಆದರೆ ಅಟ್ಲೀಸ್ಟ್ ನನ್ನ ಮಗ ಅದರಲ್ಲಿ ಅರ್ಧದ್ದು ಸ ಇದು ನಿಜ ಮಾಡಿದ್ದಾನೆ. ಏನಂದರೆ ಕಂಪ್ಲೀಟ್ ಮಾಡಿದ್ದಾನೆ ಲಾನ, ಮುಗಿಸ್ದ.
ಎಲ್ ಎಲ್ ಬಿ ಮುಗಿಸ್ದ, ಬಟ್ ಲಾಯರ್ ಅಂತೂ ಆಗಲ್ಲ.
ಆಗಲ್ಲ, ಗೊತ್ತಿಲ್ಲ, ಮುಂದೆ ಗೊತ್ತಿಲ್ಲ. ಈ ಸದ್ಯಕ್ಕಂತೂ ಅವನು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾಯಿದ್ದಾನೆ, ಯಶವಂತ್.
ಹೆಸರೇನು? ಯಶವಂತ್ ಕನ್ನಡ ಸಿನಿಮಾ ಜಗತ್ತಿನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಾರೆ. ಅತಿ ಶೀಘ್ರದಲ್ಲಿ ಡೈರೆಕ್ಟರ್ ಆಗ್ತಾರೆ, ಅದ್ರ ಬಗ್ಗೆ ಅನುಮಾನ ಇಲ್ಲ.
Thank you,
ಅಮ್ಮನೂ ಕಾಯ್ತಿದ್ದಾರೆ, ಸಿನಿಮಾ ಜಗತ್ತು ಕಾಯ್ತಾ ಇದೆ.
thank you.
ನನಗಾಗ್ಲೇ ಒಂದು ಪ್ರಶ್ನೆ ಕೇಳಿದ್ದೆ, ಇನ್ನು ಉತ್ತರ ಸಿಕ್ಕಿಲ್ಲ ಅದಕ್ಕೆ.
ಹೇಳಿ.
ನೀವ್ ಎಂಟ್ರಿ ಕೊಟ್ರಿ, ನಿಮ್ಗಾಗ್ಲೇ ನಟಿಯರೆಲ್ಲ ಇದ್ರು,
ಹಾಂ ಹಾಂ
ಒಂದು ಫೀಲ್ಡ್ ಅಲ್ಲಿ ಒಂದಷ್ಟು ಜನ ಆಗ್ಲೇ ಛಾಪೂರಿದ್ರು, ಬೇರೆ ಭಾಷೆ ಅನ್ನೋದು ಬಿಡಿ, ಆದ್ರೆ ನಟಿಯರು ಇದ್ರಲ್ಲ, ಅವ್ರಿಗಿಂತ ನಾನು ವಿಭಿನ್ನ ಅನ್ಬೇಕಾದ್ರೆ ಒಂದಷ್ಟು ವಾವ್ ಕ್ವಾಲಿಟೀಸ್ ಬೇಕಲ್ಲ.
ಹ್ಞೂ
ನೋಡಕ್ ಚಂದಿದ್ದಾರೆ ಕರೆಕ್ಟು, ಆದ್ರೆ ಒಂದು ನಿಮ್ದೇ ಆದಂತಹ ತನ ಬೇಕಲ್ಲ.
ಹೌದು.
ಆ ತನವನ್ನ ಒಬ್ಬ ನಟಿ ಹೇಗೆ ರೂಢಿಸ್ಕೊಂಡ್ರು, ತ್ರಿವೇಣಿ ಮೇಡಮ್ ಹೇಗೆ ರೂಢಿಸ್ಕೊಂಡ್ರು?
ಹೇಗೆ ರೂಢಿಸ್ಕೊಂಡ್ಲು ಅಂದರೆ, first of all discipline.
Okay,
ಎಲ್ಲ ನಟಿಯರಿಗೂ ಡಿಸಿಪ್ಲಿನ್ ಇದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಹೌದು. ಹ್ಮ್
ನನಗೆ ಏನಂದರೆ ರಂಗಭೂಮಿಯಿಂದ ಬಂದಿದ್ದರಿಂದ ನನಗೆ ಒಂಥರ ಧೈರ್ಯ ಇತ್ತು, ನಾನು ಯಾವ ಪಾತ್ರ ಆದರೂ ಮಾಡ್ತೀನಿ, ಯಾವ ಡೈಲಾಗ್ ಕೊಟ್ಟರು ಹೇಳ್ತೀನಿ.
ಹಾ
ಅದು ಅದು ಏನು ಗೊತ್ತಿಲ್ಲ ನನಗೆ, ಆ ಥರ ನನಗೆ ಅನಿಸ್ತಾ ಇತ್ತು. ಆಮೇಲೆ ನಮಗೆ ಏನಾಗ್ತಿತ್ತು ಅಂದರೆ, ನಾವು ಬಂದ ಕಾಲದಲ್ಲಿ ಕನ್ನಡದ ನಟಿಯರೇ ಕಡಿಮೆ, ನಟಿಯರಿದ್ದರು ಆದರೆ ಹೀರೋಯಿನ್ಗಳಾಗಿದ್ದು ಕಡಿಮೆ.
ಹಾ ಹ್ಮ್
ಒಂದು ಬೆರಳೆಣಿಕೆಯವರು ಅಷ್ಟೇ, ಸುಧಾರಾಣಿಯವರು,
eighty six eighty six release Anand.
ಹಾಂ eighty seven eighty six eighty ಹೌದು, ವರ್ಕ್ ಮಾಡ ಹೌದು ಹೌದು ಹಾಂ ಸುಧಾರಾಣಿಯವರು ಮತ್ತು ಆಶಾರಾಣಿ ಅಂತ ಅವರು, ಮ ರಥಸಪ್ತಮಿ, ವನಿತಾ ವಾಸು, ವನಿತಾ ವಾಸು ಶೀಸ್ ಫ್ರಮ್
ಅದಕ್ಕೆ ಮುಂಚೆ ಎರಡು ವರ್ಷ ವರ್ಕ್ ಮಾಡಿ ಅಂದ್ರೆ ಸಿನಿಮಾ ಕೆಲಸ ಮಾಡ್ತಿರ್ತಾರೆ. ಹಾ ಹಾ ಹೌದು, ರಥಸಪ್ತಮಿ. ಹ್ಮ್ ಆಯ್ತು. ಕಾಶಿನಾಥ್ ಅವ್ರ ಕಡೆಯಿಂದನೂ ಇದ್ದಾರೆ, ಮೊದಲಿಂದನೂ ಇದ್ದಾರೆ, ಅದಕ್ಕೆ ಮುಂಚೆಯಿಂದನೂ ಇದ್ದಾರೆ ವನಿತಾ ವಾಸು.
ಹೌದು ಹೌದು ಹೌದು, ವನಿತಾ ವಾಸು, ಅಂಜಲಿನೂ ಇದ್ದರು, ಆಮೇಲೆ ಸುಧಾ ನರಸಿಂಹರಾಜು, ತಾರಾ.
ಕರೆಕ್ಟು. ಅಂಜಲಿನೂ ಇದ್ರು. ಕರೆಕ್ಟು. ಸಮಾಜ ಮಾಡೋದು. ಹಾ
ನೀವೇ ನೋಡಿ, ನೀವು ನೋಡ್ಕೊಂಡು ಬನ್ನಿ ಯಾರ್ಯಾರಿಗೆ ಯಾವ್ಯಾವ ಶ್ರುತಿಯವರಿದ್ದರು.
ಶ್ರುತಿ ಅವರಿದ್ರು. ಹ್ಮ್
ಆವಾಗ ನಮಗೆಲ್ಲ ಎಷ್ಟು ಒಂದು ನಮಗೆ ಎಷ್ಟು ಒಂದು ನಾನು ಅದು ಹೇಳೋಕ್ಕಾಗಲ್ಲ, ಎಷ್ಟೊಂದು ನಮಗೆ ಈ ಬೇಸರ ಆಗ್ತಾಯಿತ್ತು ಅಂದರೆ, ಸ್ಪಷ್ಟವಾಗಿ ಕನ್ನಡ ಮಾತಾಡ್ತೀವಿ, ಕನ್ನಡ ಅರ್ಥ ಮಾಡ್ಕೋತೀವಿ, ಎಕ್ಸ್ಪ್ರೆಷನ್ನು ನೇಟಿವಿಟಿಗೆ ತಕ್ಕ ಹಾಗೆ ನಾವು ಕೊಡ್ತೀವಿ. ಆದರೂ ಕೂಡ ನಮ್ಗಳಿಗೆ ಹೀರೋಯಿನ್ ಹೀರೋನಾಗಿ ಮಾಡಿದ್ದೀನಿ, ಬಟ್ ಆ ಅವ್ರು ಏನು ಹೊರಗಿನ ಹೀರೋಯಿನ್ಸ್ನ ಕರ್ಕೊಂಡು ಬಂದು ಇಲ್ಲಿ ಮೆರೆಸಿದ್ರಲ್ಲ, ಆ ಅವಕಾಶ ನಮ್ಗಳಿಗೆ ಸಿಗಲಿಲ್ಲ. ಸುಧಾರಾಣಿಯವರು because of ಅಣ್ಣವ್ರ ಕಂಪ್ನಿಯಿಂದ ಬಂದರು ಅಂತ ಹೇಳಿ ಅವರಿಗೆ ಒಂದು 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 ಇದು ಸಿಕ್ತು, ಪಟ್ಟ ಸಿಕ್ತು.
ಪಟ್ಟ
ಇನ್ನು ನಿಜವಾಗ್ಲೂ ಅಣ್ಣವ್ರ ಕಂಪ್ನಿಯಲ್ಲೇ ಎಲ್ಲ ಕನ್ನಡದ ಹುಡುಗಿಯರನ್ನೆಲ್ಲ ಇಂಟ್ರಡ್ಯೂಸ್ ಮಾಡಿ ಒಂದು ಕೊಡುಗೆ, ಇದು ಕನ್ನಡ ಚಿತ್ರರಂಗಕ್ಕೆ ಕೊಡುಗೆ ಕೊಟ್ಟಿದ್ದೇ ಅವರಿಂದ ಅಲ್ವಾ.
ಹೌದು.
ನಮ್ಮ ನಮ್ಮ ನನಗೆ ಸುಮಾರು ಆ ಥರದ್ದೆಲ್ಲ ಆಗೋಗಿದೆ ಹರೀಶ್ ಅವರೇ. ಬಟ್ ನನಗೇನಂದರೆ ನಮ್ಮ ನಮ್ಮ ಕನ್ನಡ, ನಮ್ಮ ಕನ್ನಡದಲ್ಲಿ ಮಾತಾಡೋ ನಟಿಯರು, ಅವಾಗ ನನಗೆ ಭಾಳ ಕೆಚ್ಚಿತ್ತು, ಯಾಕೆ ಈ ಥರ ಆಗ್ತಾಯಿದೆ, ಯಾಕೆ ಈ ಥರ ಆಗ್ತಾಯಿದೆ, ನನಗೆ ಭಾಳ ಸಿಟ್ಟು ಬರ.
ಏನು ಓ
ಅದರಿಂದ ನಾನು ಬೇಡ, ನನಗಿದು ಬೇಡ, ನಾನು ಆ ಬೇಸರ ಆಗಿ ಒಂದು ಸುಮಾರು ವರ್ಷ ನಾನು ಬೇಡಪ್ಪ ಚಿತ್ರರಂಗನೇ ಬೇಡ, ಯಾಕೆ ಬೇಕು ಅನ್ನಂಗೆ ಆಗ್ಬಿಟ್ಟಿತ್ತು ನನಗೆ. ಆದರೂ ಸಿನಿಮಾ ನೋಡುವಾಗ, ಟಿ ವಿಯಲ್ಲಿ ಎಲ್ಲ ನೋಡುವಾಗ ಒಂಥರ ಒಳಗಡೆಯಿಂದ ಇಲ್ಲ, ನಾನು ಮಾಡಬೇಕಾಗಿತ್ತು, ನಾನು
ಒಳಗಡೆಯಿಂದ ಎದುರಿಸಿ ಬದುಕೋಕೆ ಬಾಳೋಕ್ಕಾಗ್ಲಿಲ್ವಾ? ಆಗಲ್ವಾ?
ಯಾಕಾಗಲ್ಲ, ಖಂಡಿತ ಆಗತ್ತೆ. ಆದರೆ ಅಲ್ಲಿ ಏನಾಗೋಯ್ತು, ನನ್ನ ಫ್ಯಾಮಿಲಿಯಲ್ಲೂ ಕೆಲವೊಂದು ಮ್ಯಾಟರ್ಸ್ಗಳು ಕಾರಣ ಆಯಿತು ಅದಕ್ಕೆ, ಅದು ನಾನು ಹೇಳೋಕ್ಕಾಗೋದಿಲ್ಲ.
ಹಾ
ಅದೇನಾಗೋಯ್ತು, ಬೇಡ ಅಂತ ಅನ್ನಿಸ್ತು. ಆದರೆ ಈಗ ಚೆನ್ನಾಗಿದ್ದೀನಿ, ಈಗ ಬೇಕು ಅನಿಸುತ್ತೆ, ಈಗ ಮಾಡಬೇಕು ಅನಿಸುತ್ತೆ.
ಒಂದೊಂದು ಎರಾ ಅಂದ್ರೆ ಡೆಕೆಡ್ಗಳು ಮುಗಿ ಹತ್ತತ್ತು ವರ್ಷ ಹತ್ತತ್ತು ವರ್ಷ ದಶಕ ಮುಗೀತಿದ್ದಾಗೇನೆ ಕಲೆ, ಕಲಾವಿದರು, ತಂತ್ರಜ್ಞಾನ, ತಂತ್ರಜ್ಞರು ಬದಲಾಗ್ತಾ ಇರ್ತಾರೆ, ಹೊಸತನವನ್ನ ರೂಢಿಸ್ಕೋತಾ ಇರುತ್ತೆ ಇಂಡಸ್ಟ್ರಿ.
ಹೌದು,
ನಾವು ನಿಂತು ನೀರಾಗಿರ್ತೀವಿ ಗೊತ್ತಿಲ್ಲ, ಆದ್ರೆ ಇಂಡಸ್ಟ್ರಿ ನಿಲ್ಲಲ್ಲ ಯಾವಾಗ್ಲೂ ಕೂಡ.
ನಿಲ್ಲಲ್ಲ. ಹ್ಞೂ,
ಈ ಗ್ಯಾಪ್ ಆದ್ಮೇಲೆ ವಾಪಸ್ ಬಂದಿರಲ್ಲ, ಮತ್ತೆ ವಾಪಸ್ ಆ ಪೇಸ್ಗೆ ಬರಕ್ಕೆ ಹೇಗ್ ಮನಸ್ಥಿತಿ ಮಾಡ್ಕೊಂಡ್ರಿ?
ಮನಸ್ಥಿತಿ ಅದು ಯಾವಾಗಲೂ ತುಡಿತಾ ಇರುತ್ತಲ್ಲ ಹರೀಶ್ ಅವರೇ, ಅದರಿಂದ ನನಗೆ ಅದಾದಮೇಲೆ ನಾನು ಹೇಳ್ತೇನೆ, ಹೌದು ತುಂಬ ಚೇಂಜಸ್.
ತುಂಬಾ ಚೇಂಜ್ ಆಗಿತ್ತಲ್ಲ, ತುಂಬಾ ಚೇಂಜಸ್ ಇತ್ತಲ್ಲ.
ಅದಾದಮೇಲೆ ನಾನು ಸಿನಿಮಾದಲ್ಲಿ ಅಂತ ಮಾಡಿದ್ದು ಶಿವಾಜಿನಗರಲ್ಲಿ, ಅದು ಮಾಲಾಶ್ರೀ ಅವರ ರಾಮು ಅವರ ಪ್ರೊಡಕ್ಷನು, ಅದರಲ್ಲಿ ವಿಜಯ್ ಅವರ ತಾಯಿಯಾಗಿ ಮಾಡಿದೆ.
ಹಾ,
ನನಗೆ ಫಸ್ಟ್ ಡೇ ಬಂದಾಗ ನನಗೇನು ಅನಿಸ್ಲಿಲ್ಲ, ನಾನೇನು ಭಾಳ ವರ್ಷದ ಮೇಲೆ ಮಾಡ್ತಾಯಿದ್ದೀನಿ ಅಂತ ಏನು ಅನಿಸ್ಲಿಲ್ಲ. ಓ, ನೆನ್ನೆನೂ ಒಂದು ಶೂಟಿಂಗ್ ಆಯಿತು, ಈಗ ಬಂದಿದ್ದೀನಿ, ಇವತ್ತು ಈ ಪಾತ್ರ ಮಾಡ್ತಾಯಿದ್ದೀನಿ ಅಂತಲೇ ಅನ್ನಿಸ್ತು. ನನಗೇನು ನನಗೆ ಹಾಗೆ ಅನಿಸ್ಲಿಲ್ಲ. ಬಟ್ ನನಗೆ ಎಲ್ಲೋ ಒಂದು ಕಡೆ ತೃಪ್ತಿಯಿಂದ ಮಾಡಿದೆ ಅಂತ ಅನ್ನಿಸ್ತು ಅಷ್ಟೆ. ಆವಾಗ ನಾವು ನಾವು ಹೀರೋಯಿನ್ ಆಗಿ ಬಂದಾಗ ಕಾಂಪಿಟೇಷನ್ಸ್ ತುಂಬ ಇತ್ತು. ಆವಾಗ ಎಷ್ಟೋ ಸಿನಿಮಾಗಳು ನಮ್ಮ ಕೈ ತಪ್ಪಿ ಹೋಗಿರ್ತಿತ್ತು. ಅದು ನನಗೆ ಬಹಳ ಆಗಿದೆ, ಅದು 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 ಸುಮಾರಾಗಿದೆ ಬಿಡಿ.
ನಟಿಯಾಗಿ ಮಿಂಚಬೇಕಾಗಿತ್ತು.
ಎಷ್ಟೋ ದೊಡ್ಡ ದೊಡ್ಡ ಹೀರೋಗಳ ಜೊತೆ ಅವಕಾಶ ಬಂದಿದ್ದೆಲ್ಲ ನಾಳೆ ಶೂಟಿಂಗ್ ಅಂದರೆ ಇವತ್ತು ನನಗೆ ಅದು ಆ ಎಕ್ಸ್ಪೀರಿಯನ್ಸ್ ತುಂಬ ಇದಾಗಿದೆ. ಕಹಿ ಘಟನೆಗಳದೆಲ್ಲ ಅದೆಲ್ಲ ಮರ್ತಾಯಿತು. <laughs>
I like the ಅಂದ್ರೆ the way you took it. ಅದನ್ನ ಬೇಡ, ಅದು ಹೋಯ್ತು, ಸಮಥಿಂಗ್ ನ್ಯೂ ಆಗ್ಬೇಕು.
ಎಸ್ ಎಸ್ ಬಟ್ ಈಗೆಲ್ಲ ಜನಗಳು ಇಷ್ಟಪಡ್ತಾ ಇದ್ದಾರೆ, ಮತ್ತೆ ನೀವು ಬಂದ್ರಲ್ಲ ಖುಷಿ ಆಯಿತು ಅಂತ ಹೇಳ್ತಾ ಇದ್ದಾರೆ. ನನಗೂ ಖುಷಿ ಇದೆ ಇವಾಗ ತಾಯಿ ಪಾತ್ರಗಳು ಮಾಡೋದ್ರಲ್ಲಿ. ಯಾವ ಕಾಂಪಿಟೇಷನ್ಸ್ ಇಲ್ಲ, ಎಂಥದ್ದಿಲ್ಲ, ಮಜವಾಗಿ ಆರಾಮಾಗಿ ನನ್ನ ಮನಸ್ಸಿಗೆ ತೃಪ್ತಿ ಆಗಂಗೆ ನಟನೆ ಮಾಡ್ಬೋದು, ಖುಷಿ ಇದೆ ಈಗ.
ಇದು ಚೆನ್ನಾಗಿದೆ ಅದು, ಯಾವ ಕಾಂಪಿಟೇಷನ್ ಇಲ್ಲ, ಏನಿಲ್ಲ, ಆರಾಮಾಗಿ ಆಕ್ಟ್ ಮಾಡ್ತಾ ಇದ್ದೀನಿ ನಾನು ಅಂತ.
ತುಂಬ ನಮ್ಮ ಹುಡುಗಿಯರೇ ತುಂಬ ಜನಗಳು ಆ ಥರ ಆಗೋಗಿತ್ತು. ನಾನು ನಿಮ್ಮ ಹತ್ರ ಫ್ರ್ಯಾಂಕಾಗಿ ಹೇಳ್ತಾ ಇದ್ದೀನಿ.
ಬಟ್ ನೀವೆಲ್ಲ ಸೇರಿದಾಗ ಇದನ್ನ ಮಾತಾಡ್ತೀರಾ?
ಓ ಅದಕ್ಕೆ ನಾನು ಒಂದ್ಸತಿ ಹೇಳ್ತಿರ್ತೀನಿ, ನಾನು ಮೊನ್ನೆ ಎಲ್ಲ ಸೇರಿದಾಗ, ಏ ಇವಾಗ ಹಂಗಾಗಿತ್ತಲ್ವೇ, ಇವಾಗ ಹಿಂಗೆ ಆವಾಗ ಈ ಥರ ಆಗಿತ್ತಲ್ಲ, ಬಿಡ್ರಮ್ಮ ಇವಾಗ ಎಲ್ಲರೂ ಆರಾಮಾಗಿ ಸೆಟ್ಲಾಗಿದ್ದೀವಿ, ಇವಾಗ ಖುಷಿ ಇತ್ತಾ, ನನಗೆ ಪಾತ್ರ ಖುಷಿ ಆಯ್ತಾ ಮಾಡೋಣ, ಬೇರೆಯವ್ರು ಮಾಡ್ತಾರ ನೋಡಿ ಎಂಜಾಯ್ ಮಾಡೋಣ, ಈಗ ಬರೋ ಯಂಗ್ಸ್ಟರ್ಸ್ಗೆ ಒಂದು ಸಪೋರ್ಟ್ ಮಾಡೋಣ, ಇಲ್ಲಮ್ಮ ಈ ಥರ ಮಾಡು ಈ ಥರ ಮಾಡು.
ಹಾ,
ಈಗಿನ ಹುಡುಗಿರಂತೂ ನಮ್ಮ ಥರ ಇಲ್ಲಪ್ಪ, ತುಂಬ ಚೆನ್ನಾಗಿದ್ದಾರೆ ಈಗ.
ಮತ್ತೆ
ಎಷ್ಟು ಆ್ಯಕ್ಟಿವ್ ನಂತರ ಅವ್ರು ಯಾವುದನ್ನು ತಲೆಗೆ ತೊಗೊಳಲ್ಲ. ಈಗ ನಾವು ಒಂದು ಚೂರು ಏನಾರು ಆದ ತಕ್ಷಣ ಒಂಥರ ಮೈಂಡೆಲ್ಲ ಹಿಂಗೆ ಮಾಡ್ಕೊಂಡು ಅಯ್ಯೋ ಏನಪ್ಪ ಅಂತ ನಾ ಈಗಿನವರೆಲ್ಲ ಏನೀಗ ಹೌದಾ ಸರಿ ನೆಕ್ಸ್ಟ್ ಏನು ಅನ್ನೋ ರೀತಿಯಲ್ಲಿದ್ದಾರೆ.
ಓ ಹಂಗ.
ನಾವೆಲ್ಲ ಹಾಗಿರಲಿಲ್ಲ. ನಮಗೇನಾದರೂ ಅಂದರೆ ಅಯ್ಯೋ ಡೈರೆಕ್ಟ್ರ್ ಏನು ಹೇಳಿದ್ರು, ಡೈರೆಕ್ಟ್ರು ಅಂದರೆ ನಮಗೆ ಒಂಥರ ಗುರುಗಳು ಗುರುಗಳು ಈಗ ಫ್ರೆಂಡು.
ಹಾ,
ಗುರುಗಳು ನಮಗೆ. ನೀವು ಕೇಳಿ ಬೇಕಾದ್ರೆ, ನೋಡ್ತಾ ಇರ್ತೀನಲ್ಲ ನಾನು.
ಇಲ್ಲ, ನೀವು ಸೆಟ್ಟಲ್ಲಿ ನೋಡ್ತಿರ್ತೀರಲ್ವ ಇದನ್ನ? ಹಾ, ಓಕೆ.
ಈಗಲೂ ಡೈರೆಕ್ಟರ್ ಅಂದ್ರೆ ಅವ್ರ ಪಕ್ಕದಲ್ಲಿ ಕೂರೋದೇ ಇಲ್ಲ ನಾನು ಈಗಲೂ.
ಇವತ್ತು ಇವತ್ತಿನ ಪೀಳಿಗೆಯವರು ತುಂಬಾ ಮಾರ್ಮಿಕವಾಗಿ ಹೇಳಿದ್ರು ತ್ರಿವೇಣಿ ಮೇಡಮ್ ಇದನ್ನ. ಅರ್ಥ ಆಗೋರ್ಗೆಲ್ಲ ಅರ್ಥ ಆಗ್ತಿರುತ್ತೆ ತುಂಬಾ ಚೆನ್ನಾಗಿ. ಯಾರ್ಯಾರಿಗೆ ಅರ್ಥ ಆಗ್ಬೇಕು ಅವ್ರಿಗೆ ಸೂಕ್ಷ್ಮವಾಗಿ ಅರ್ಥ ಆಗ್ತಿರುತ್ತೆ.
ನಿಜವಾಗ್ಲು ನಿಜವಾಗ್ಲೂ ಹೇಳ್ತೀನಿ.
ಬಟ್ ಅದು ಒಳ್ಳೆ ಬೆಳವಣಿಗೆನೋ ಅಥವಾ ಇಲ್ಲ ಒಂದ್ ಒಂದು ಲೈನ್ ಇರಬೇಕು ಅಂತ
ಇಲ್ಲ, ನನಗೆ ಎರಡು ಅನಿಸುತ್ತೆ. ಒಂದು ಅತಿರೇಕ ಆಯಿತು ಅಂತ ಒಂದೊಂದು ಸರಿ ಅನಿಸುತ್ತೆ, ಒಂದೊಂದು ಸತಿ ಅನಿಸುತ್ತೆ ಆ ಥರ ಕಂ ಆ ಥರ ಇದ್ದಾಗಲೇ ಒಂಥರ ಆ್ಯಕ್ಟಿಂಗ್ ಮಾಡಲಿಕ್ಕೆ ಇದು ಮಾಡಲಿಕ್ಕೆ ಕಂಫರ್ಟ್ ಏನೋ ಅಂತ ಅಂತ ಅನ್ಸುತ್ತೆ.
ಕಂಫರ್ಟ್ ಝೋನ್.
ಅದಕ್ಕೋಸ್ಕರ ಅವರು ಆ ಥರ ಇರ್ತಾರೇನೋ, ಅಥವಾ ಅವ್ರು ಬೆಳೆ ಬೆಳೆದು ಬಂದ ವಾತಾವರಣನೇ ಆ ಥರ ಇದೆಯೇನೋ, ಅದು ಗೊತ್ತಿಲ್ಲ ನನಗೆ. ಬಟ್ ಬಟ್ ಈಗಿನ ಹುಡುಗಿರೆಲ್ಲ ತುಂಬ ಸ್ಮಾರ್ಟ್ ಆಗಿದ್ದಾರೆ. ಈ ನಾನು ಆ್ಯಕ್ಚುಲಿ ಹೇಳಬೇಕಂದ್ರೆ ಅಣ್ಣಯ್ಯ ಅಂತ ಒಂದು ಸೀರಿಯಲ್ ಮಾಡ್ತಾಯಿದ್ದೀನಿ.
ಅದರಿಂದ ನೀವು ಫೇಮಸ್ ಆಗಿದ್ದು.
ಏ ಹೌದಾ, ನನಗೆ ಗೊತ್ತೇ ಇಲ್ವಲ್ರಿ.
ಅಫ್ಕೋರ್ಸ್ ಎಸ್. ನಾನು ಯಾರೋ ನಮ್ಮ ಆಫೀಸವ್ರಿಗೆ ತೋರಿಸ್ದೆ ನಿಮ್ಮ ಫೋಟೋನ, ಇವ್ರು ಬರ್ತಿದ್ದಾರೆ ಇವತ್ತು ಅಂತ. ಸರ್ ಅಂತ ಈ ಅಣ್ಣ ಯಾವ ಸಿನಿಮಾ ನಿಮ್ಮ ಧಾರಾವಾಹಿ ಹೆಸರು ಹೇಳ್ಬಿಟ್ರಪ್ಪ ಅಂತ ನಮ್ಮ ಹುಡುಗರು ಹೇಳ್ಬಿಟ್ರು.
ಹೌದು.
ಹೆಣ್ಮಕ್ಳು ಹೇಳೋದು ಆಮೇಲೆ ಹೆಣ್ಮಕ್ಳು ನೋಡೇ ನೋಡ್ತಾರೆ, ಹುಡುಗರು ಹೇಳ್ತಾ ಇದಾರೆ, ಓ ಮೇಡಮ್ ಹಂಗಾರೆ ಪ್ರತಿ ಮನೆ ಮನೆಯಲ್ಲೂ ಮನ ಮನದಲ್ಲೂ ಇದ್ದಾರೆ.
ಇಲ್ಲ, ನಾನು ಮೊನ್ನೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿದ್ದೆ.
ಓಕೆ,
ಅಲ್ಲಿ ನನ್ನ ಹೆಸರೇ ಮರ್ತು ಬಿಟ್ರು ಅವರು ಜನಗಳು. ಅಣ್ಣಯ್ಯ ಅಮ್ಮ, ಅಣ್ಣಯ್ಯ ಅಮ್ಮ, ಸಣ್ಣ ಸಣ್ಣ ಹುಡುಗರು ಅಣ್ಣಯ್ಯ ಅಮ್ಮ ಬರ್ತಾ ಇದ್ದಾರೆ ಅದು ವಾ ಅಂದ್ಕೊಂಡೆ ನಾನು.
ಸಿ
ಖುಷಿ ಆಯಿತು, ನಿಜವಾಗ್ಲೂ ಖುಷಿ ಆಯಿತು. ಆಮೇಲೆ ಅದೇ ಹೇಳ್ತಾ ಇದ್ದೆ, ನಾನು ಅಣ್ಣಯ್ಯ ಸೀರಿಯಲಲ್ಲಿ ಮಾಡ್ತಾ ಇದ್ದೀನಲ್ಲ, ಹೀರೋಯಿನ್ನು ನಿಶಾ ಅಂತ ಹೇಳಿ, ಎಷ್ಟು ಡೆಡಿಕೇಟೆಡ್ ಅಂದರೆ ಹುಡುಗಿ.
ಹ್ಮ್ ಹ್ಮ್ ಹ್ಮ್
ನಾನು ಆ ಹುಡುಗಿಗೆ ಇನ್ನೂ ಹೇಳಿಲ್ಲ, ನಾನು ಎರಡೇ ಮಾತಾಡಿರೋದು ಆ ಹುಡುಗಿ ಹತ್ರ, ನಿಶಾ ಅಂತ.
ನಿಶಾ ಅಂತನಾ? Okay, Nisha, this is for you.
ಇಲ್ಲ, ತುಂಬ ಡೆಡಿಕೇಶನು, ತುಂಬ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ಶಿವು ಕ್ಯಾರೆಕ್ಟರ್ ಮಾಡ್ತಾರೆ, ಅವ್ರ ಹೆಸರು ನಾನು ಮರ್ತುಬಿಟ್ಟೆ ಸರ್, ನನಗೆ ನೆನಪಿಲ್ಲ.
Hmm
ಅವರು ಅಷ್ಟೇ ಎಷ್ಟು ಡೆಡಿಕೇಟೆಡ್ ಅಂದರೆ ಮೂರು ಮೂರು ಪೇಜ್ ಸೀನು ಅದನ್ನು ಹೇಗೆ ಅವರು ನೆಕ್ಸ್ಟು ಎರಡನ್ನ ಪಟ್ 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 ಅಂತ ಮಾಡ್ತಾರೆ.
ಪುಟ್ಟಗಳು
ನನಗೆ ಆಶ್ಚರ್ಯ ಆಗುತ್ತೆ, ಎಷ್ಟೊಂದು ಡೆಡಿಕೇಟೆಡ್ ಆಗಿದ್ದಾರಲ್ಲ ಹುಡುಗರು, ಮುಂದೆ ಬರಲಿಕ್ಕೆ ಎಷ್ಟು ಒಂದು ಇದು ಮಾಡ್ತಾರಲ್ಲ, ಖುಷಿ ಆಗೋಯ್ತು ನನಗೆ. ಅದು ಬೇಕು, ಅದು ಬೇಕದು, ಖುಷಿ ಆಗುತ್ತೆ.
ಆ ಹಸಿವು ಇರಬೇಕು.
ಆ ಹುಡುಗ ಕೂಡ ಲಾ ಮಾಡಿದ್ದಾರೆ, ಶಿವು ಹೀರೋ ಪಾತ್ರ ಮಾಡ್ತಾರಲ್ಲ ಅವರು ಕೂಡ ಲಾ ಮಾಡಿದ್ದಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ತುಂಬ ಒಳ್ಳೆ ಶುದ್ಧ ಕನ್ನಡ, ಶುದ್ಧವಾಗಿ ಇಬ್ಬರು ಅಷ್ಟೇ, ಹೀರೋ ಹೀರೋಯಿನ್ ಇಬ್ಬರು ಅಷ್ಟೇ. ಆ ತಂಗಿ ಕ್ಯಾರೆಕ್ಟರ್ಗಳು ಮಾಡೋರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ರೀ, ತುಂಬ ಖುಷಿ ಆಗುತ್ತೆ ರೀ ಅವ್ರ ಆ್ಯಕ್ಟಿಂಗ್ ನೋಡಿದ್ರೆ, ತುಂಬ ಖುಷಿ ಆಗುತ್ತೆ ನನಗಂತೂ. ಒಂದು ಫ್ಯಾಮಿಲಿ, ಓ ನನ್ನ ಮಕ್ಕಳು, ಅಕ್ಕ ತಂಗಿ ಅಣ್ಣ ತಮ್ಮ, ಇದು ತುಂಬ ಖುಷಿ ಆಗುತ್ತೆ. ತುಂಬ ಡೆಡಿಕೇಟೆಡಾಗಿ ವರ್ಕ್ ಮಾಡ್ತಾಯಿದ್ದಾರೆ.
ಆ ಕಾಲ ಈ ಕಾಲ ಅಂತ ಮಾತಾಡ್ತಾರೆ ಇವಾಗಿನ ನೋಡುಗರು ಯಾವಾಗ್ಲೂ ಕೂಡ.
ತುಂಬ ದೊಡ್ಡ ಚೇಂಜಾ?
ಏ ನನಗೇನು ಅನಿಸ್ಲಿಲ್ಲಪ್ಪ, ನನಗೇನು ಅನಿಸ್ಲಿಲ್ಲ. ಟೆಕ್ನಿಕಲಿ ಇದಾಗಿರ್ಬೋದು, ಬಟ್ ಇವಾಗ ಆ್ಯಕ್ಟ್ ಮಾಡುವಾಗ ಆವಾಗಲೂ ತಂಗಿ ಅಂದರೆ ಅದೇ. ಬಟ್ ಏನಂದರೆ ಇವಾಗ ಸ್ವಲ್ಪ ಅಂಡರ್ ಪ್ಲೇ ಜಾಸ್ತಿ ಮಾಡ್ತಾರೆ, ನ್ಯಾಚುರಲಾಗಿ ಆ್ಯಕ್ಟ್ ಮಾಡ್ತಾರೆ. ಆವಾಗ ಅಂದರೆ ಸ್ವಲ್ಪ ಹಾವ ಭಾವ ಎಲ್ಲ ಸ್ವಲ್ಪ ಜಾಸ್ತಿ ಇರಬೇಕಿತ್ತು. ನೀವು ಇಮ್ಯಾಜ್ ಮಾಡ್ಕೊಳ್ಳಿ, ಅಣ್ಣವ್ರದ್ದು ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾದಲ್ಲಿ ತಂಗಿ ಅಮ್ಮ ಅಂದರೆ ಹೇಗಿರ್ತಾಯಿತ್ತು, ಈಗ ತಂಗಿ ಅಮ್ಮ ಅಂದರೆ ಹೇಗಿರುತ್ತೆ ಅಂತ ಇಮ್ಯಾಜ್ ಮಾಡ್ಕೊಳ್ಳಿ, ಅಷ್ಟೇ ಅಷ್ಟೇ ಡಿಫ್ರೆನ್ಸ್.